Association for democratic reforms ಈ ಸಾಲಿನ ಶ್ರೀಮಂತ ಶಾಸಕರ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಕನಕಪುರದ ಕಾಂಗ್ರೆಸ್ ಶಾಸಕ DK Shivakumar ದೇಶದಲ್ಲೇ ಎರಡನೇ ಶ್ರೀಮಂತ ಶಾಸಕ ಅನ್ನಿಸ್ಕೊಂಡಿದ್ದಾರೆ. ಇವರ ಆಸ್ತಿ ಮೌಲ್ಯ ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿ. ಇನ್ನು ಮೂರ್ ಸಾವಿರದ ನಾನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿರೋ ಮುಂಬೈನ ಘಾಟ್ಕೋಪರ್ ಪೂರ್ವದ ಬಿಜೆಪಿ ಶಾಸಕ Parag Sha ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಎಡಿಆರ್ ವರದಿ ಶಾಸಕರು ಚುನಾವಣೆಯಲ್ಲಿ ಸ್ಪರ್ಧಿಸುವುದಕ್ಕೂ ಮೊದಲು ಸಲ್ಲಿಸಿದ ಅಫಿಡವಿಟ್ನ ವಿಶ್ಲೇಷಣೆಯನ್ನ ಆಧರಿಸಿದೆ. ಇಪ್ಪತ್ತೆಂಟು ರಾಜ್ಯಗಳ ವಿಧಾನಸಭೆಗಳು ಮತ್ತು ಮೂರು ಕೇಂದ್ರಾಡಳಿತ ಪ್ರದೇಶಗಳ ನಾಲ್ಕು ಸಾವಿರದ ತೊಂಬತ್ತೆರಡು ಶಾಸಕರನ್ನ ಒಳಗೊಂಡು ಅಧ್ಯಯನ ನಡೆಸಲಾಗಿದೆ. ಪಶ್ಚಿಮ ಬಂಗಾಳದ ಸಿಂಧು ಕ್ಷೇತ್ರದ ಬಿಜೆಪಿ ಶಾಸಕ ನಿರ್ಮಲ್ ಕುಮಾರ್ ಧಾರಾ ಅವರ ಘೋಷಿತ ಆಸ್ತಿ ಕೇವಲ ಸಾವಿರದ ಏಳುನೂರು ರೂಪಾಯಿ. ಹೀಗಾಗಿ ಅವರು ಈ ಪಟ್ಟಿಯ ಕೊನೆಯಲ್ಲಿದ್ದಾರೆ. ಶ್ರೀಮಂತ ಶಾಸಕರು ಯಾರ್ಯಾರು ಅನ್ನೋ ಪಟ್ಟಿಯನ್ನು ಒಂದ್ಸಲ ನೋಡೋದಾದ್ರೆ, ಬಿಜೆಪಿಯ ಶಾಸಕ Parag Sha, ಮಹಾರಾಷ್ಟ್ರದವರು ಇವರು. ಇವರ ಆಸ್ತಿ ಮೂರ್ ಸಾವಿರದ ನಾನೂರು ಕೋಟಿ ರೂಪಾಯಿ. ಇನ್ನು ಕರ್ನಾಟಕದ ಶಾಸಕ DK Shivakumar ಅವರ ಆಸ್ತಿ ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿ. ಇನ್ನು ಪಕ್ಷೇತರ ಶಾಸಕರಾಗಿರುವಂತಹ ಕೆಎಚ್ ಪುಟ್ಟಸ್ವಾಮಿ ಅವರ ಆಸ್ತಿ ಸಾವಿರದ ಇನ್ನೂರ ಅರವತ್ತೇಳು ಕೋಟಿ ರೂಪಾಯಿ. ಇನ್ನು ಕರ್ನಾಟಕದ ಇನ್ನೊಬ್ಬರು ಶಾಸಕ ಪ್ರಿಯಾ ಕೃಷ್ಣ ಇವರ ಆಸ್ತಿ ಒಂದು ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿ. ಇನ್ನು ಆಂಧ್ರ ಪ್ರದೇಶದ ಟಿಡಿಪಿ ಶಾಸಕ ಹಾಗೆ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಆಸ್ತಿ ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿ. ಇನ್ನು ಆಂಧ್ರ ಪ್ರದೇಶದ ಮತ್ತೊಬ್ಬ ಶಾಸಕ ಟಿಡಿಪಿ ಶಾಸಕ ಇವರು ಪಿ ನಾರಾಯಣ ಇವರ ಆಸ್ತಿ ಎಂಟುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ. ಜಗನ್ಮೋಹನ್ ರೆಡ್ಡಿ ಅವರ ಆಸ್ತಿ ಏಳ್ನೂರ ಐವತ್ತೇಳು ಕೋಟಿ ರೂಪಾಯಿ. ಇನ್ನು ಆಂಧ್ರ ಪ್ರದೇಶದ ಟಿಡಿಪಿ ಶಾಸಕ ವಿ ಪ್ರಶಾಂತ್ ರೆಡ್ಡಿ ಅವರದ್ದು ಏಳ್ನೂರ ಹದಿನಾರು ಕೋಟಿ ರೂಪಾಯಿ. ಈ ಶ್ರೀಮಂತ ಶಾಸಕರ ಟಾಪ್ ಟೆನ್ ಪಟ್ಟಿಯಲ್ಲಿ ಆಂಧ್ರ ಪ್ರದೇಶದ ನಾಲ್ವರು ಸ್ಥಾನ ಪಡೆದುಕೊಂಡಿದ್ದಾರೆ. ಇನ್ನು ಟಾಪ್ ಇಪ್ಪತ್ತನ್ನ ಗಣನೆಗೆ ತೆಗೆದುಕೊಂಡ್ರೆ ಏಳು ಶಾಸಕರಿದ್ದಾರೆ. ಎಲ್ಲಾ ಶಾಸಕರ ಒಟ್ಟು ಆಸ್ತಿ ಮೌಲ್ಯಗಳಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಇಲ್ಲಿನ ಇನ್ನೂರ ಇಪ್ಪತ್ಮೂರು ಶಾಸಕರ ಒಟ್ಟು ಆಸ್ತಿ ಮೌಲ್ಯ ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಇಲ್ಲಿ ಇನ್ನೂರ ಎಂಬತ್ತಾರು ಎಂಎಲ್ಎಗಳಿಂದ ಹನ್ನೆರಡು ಸಾವಿರದ ನಾನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಇದೆ. ಇನ್ನು ಆಂಧ್ರಪ್ರದೇಶದ ನೂರ ಎಪ್ಪತ್ನಾಲ್ಕು ಶಾಸಕರ ಆಸ್ತಿ ಮೌಲ್ಯ ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ಇದೆ. ಶಾಸಕರ ಆಸ್ತಿ ಮೌಲ್ಯ ಕಮ್ಮಿ ಇರೋ ರಾಜ್ಯಗಳು ಅಂತ ನೋಡೋದಾದ್ರೆ ತ್ರಿಪುರಾದ ಅರವತ್ತು ಶಾಸಕರ ಆಸ್ತಿ ತೊಂಬತ್ತು ಕೋಟಿ ರೂಪಾಯಿ, ಮಣಿಪುರದ ಐವತ್ತೊಂಬತ್ತು ಶಾಸಕರ ಆಸ್ತಿ ಇನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ, ಹಾಗೆ ಪುದುಚೇರಿಯ ಮೂವತ್ತು ಸದಸ್ಯರ ಆಸ್ತಿ ಮೌಲ್ಯ ಇನ್ನೂರ ತೊಂಬತ್ತೇಳು ಕೋಟಿ ರೂಪಾಯಿ ಅಂತ ವರದಿ ತಿಳಿಸಿದೆ. ಇಲ್ಲಿ ಪ್ರಮುಖ ರಾಜಕೀಯ ಪಕ್ಷಗಳ ಪೈಕಿ ಬಿಜೆಪಿ ಶಾಸಕರು ಸಾವಿರದ ಆರುನೂರ ಐವತ್ಮೂರು ಸದಸ್ಯರಿದ್ರೆ ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಹೊಂದಿದ್ದಾರೆ. ಇನ್ನು ಕಾಂಗ್ರೆಸ್ ಶಾಸಕರಲ್ಲಿ ಆರುನೂರ ನಲವತ್ತಾರು ಸದಸ್ಯರಲ್ಲಿ ಹದಿನೇಳು ಸಾವಿರದ ಮುನ್ನೂರ ಐವತ್ತೇಳು ಕೋಟಿ ರೂಪಾಯಿ ಇದೆ. ಇನ್ನು ಟಿಡಿಪಿ ಶಾಸಕರಲ್ಲಿ ನೂರ ಮೂವತ್ನಾಲ್ಕು ಸದಸ್ಯರ ಪೈಕಿ ಒಂಬತ್ತು ಸಾವಿರದ ನೂರ ಎಂಟು ಕೋಟಿ ರೂಪಾಯಿ. ಶಿವಸೇನೆ ಶಾಸಕರಲ್ಲಿ ಐವತ್ತೊಂಬತ್ತು ಸದಸ್ಯರನ್ನ ಒಳಗೊಂಡ ಹಾಗೆ ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದ್ದಾರೆ. ಕರ್ನಾಟಕದ ಶ್ರೀಮಂತ ಶಾಸಕರು ಅಂತ ಹೇಳೋದಾದ್ರೆ ಇಲ್ಲಿ ಪ್ರಮುಖವಾಗಿ Bhairathi Suresh ಅವರ ಹೆಸರು ಕೂಡ ಇದೆ. Bhairathi Suresh ಅವರ ಆಸ್ತಿ ಆರುನೂರ ನಲವತ್ತೆಂಟು ಕೋಟಿ ರೂಪಾಯಿ. ಹೀಗಾಗಿ ಐದು ಮಂದಿ ಶ್ರೀಮಂತ ಶಾಸಕರು ಕರ್ನಾಟಕದವರೇ ಇದ್ದಾರೆ.